ಬೇರೆ ಮನವಿ ಮಾತ್ರ ಮಾಡ್ಕೊಬೋದು, ಅದು ಬಿಟ್ಟರೆ ಬೇರೆ ನಾವೇನು ಮಾಡೋಕ್ಕಾಗಲ್ಲ. ಇದನ್ನ ನಾನು ಆಗಾಗಲೇ ಹೇಳಿದಂತೆ ಕೇಂದ್ರ ಸರ್ಕಾರ, ನಮ್ಮ ಮೋದಿಜಿಯವರೇ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಒಂದು ನಿಮಿಷ ನಮ್ಮ ಕೇಂದ್ರ ಕಚೇರಿ ಆವರಣನ ಮೇಣದಬತ್ತಿ ಮೂಲಕ ಜಾಥಾ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಎಲ್ಲರೂ ಮಾರ್ಚ್ ಪಾಸ್ಟ್ ಥರ ರೀತಿ ಒಂದು ಸುತ್ತಲಲ್ಲಿ ಮನವಿ ಮಾಡಿಕೊಳ್ತಾ, ತಾವು ಜೈ ಜವಾನ್ ಜೈ ಕಿಸಾನ್, ನಮ್ಮ ಭಾರತ ದೇಶಕ್ಕೆ ಜಯವಾಗಲಿ ಅನ್ನೋ ಒಂದು ಸಂದೇಶನ ರವಾನೆ ಮಾಡ್ತಾ ಹೋಗ್ಬೇಕು. ಭಾರತ ದೇಶಕ್ಕೆ, ಭಾರತ ದೇಶದ ಯೋಧರಿಗೆ, ಭಾರತ ದೇಶದ ಯೋಧರಿಗೆ, ಹತ್ಯೆ ಮಾಡಿದ ಕಿಡಿಗೇಡಿಗಳಿಗೆ, ಹತ್ಯೆ ಮಾಡಿದ ಪಾಕ್ ಪ್ರಜೆಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಭಯೋತ್ಪಾದಕರಿಗೆ, ಭಯೋತ್ಪಾದಕರಿಗೆ, ದೇಶದ್ರೋಹಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ದೇಶದ್ರೋಹಿ.
ಧಿಕ್ಕಾರ, ಧಿಕ್ಕಾರ.
ವಂದೇ ವಂದೇ ಭಾರತ ದೇಶಕ್ಕೆ, ಭಾರತ ದೇಶ ಯೋಧರಿಗೆ ವಂದೇ ವಂದೇ.
ಮಾತರಂ. ಮಾತರಂ. ಜಯವಾಗಲಿ. ಮಾತರಂ.
We want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ ದೇಶದ ಯೋಧ ಪಾಕ್ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಪಾಕ್ ವಿರೋಧಿಗಳಿಗೆ ಧಿಕ್ಕಾರ.
ಕಿಡಿಗೇಡಿಗಳಿಗೆ
ಧಿಕ್ಕಾರ.
ನಮ್ಮ ಭಾರತ ದೇಶದ ಯೋಧರು ಅವರ ಜೊತೆಲಿ ಹತ್ತಾರು ಜನಗಳು ನಾವು ಅವ್ರ ಜೊತೆಲಿದ್ದೀವಿ. ಏನು ನಮ್ಮ ಭಾರತ ದೇಶದ ಕನ್ನಡ ಅಭಿಮಾನಿಗಳು, ಕುಟುಂಬ ಸದಸ್ಯರು ಏನು ಒಂದು ಕಾಶ್ಮೀರದ ಪ್ರವಾಸಕ್ಕೆ ಎಂದು ಹೋದಂತ ಸಂದರ್ಭದಲ್ಲಿ ಹೀನಾಯವಾಗಿ ಹತ್ಯೆ ಮಾಡಿದ್ದಾರೆ. ಅದು ಕಿಡಿಗೇಡಿಗಳು, ಗಾಂಡುಗಳು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ನಾವು ಸಹ ಅವರ ಕುಟುಂಬ ಸದಸ್ಯರ ಜೊತೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕೇಂದ್ರ ಕಚೇರಿ ಆವರಣನ ಮೇಣದಬತ್ತಿ ಮೂಲಕ, ಜಾಥಾ ಮೂಲಕ ಒಂದು ಸುತ್ತು ಹೊಡಿಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ, ಜಾಥಾನ ಪ್ರಾರಂಭ ಮಾಡಬೇಕಂತ ತಮ್ಮಲ್ಲಿ ಕೋರ್ಕೊಂಡು.
ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಪಹಲ್ಗಾಂವ್ನಲ್ಲಿ
ಆ ಕಡೆ ಜೈನುಳ ಬೇರೆ ಇದೆ.
ಪಹಲ್ಗಾಂವ್ ಭಯೋತ್ಪಾದಕ ದಾಳಿಯಲ್ಲಿ
ಮೇಡಮ್, ಲೈನ್ ಕ್ಯಾರಿ ಮಾಡಿ, ಮೂರ್ ಮೂರು ಜನ ನಿಂತ್ಕೊಳ್ಳಿ, ಲೈನ್ ಕ್ಯಾರಿ ಮಾಡಿ.
ಮುಗ್ಧ ಬಲಿಪಶುಗಳು ಹತ್ಯೆಯಾಗಿದ್ದನ್ನು ಖಂಡಿಸಿ
ಲೈನ್ ಕ್ಯಾರಿ ಮಾಡಿ ಮೇಡಮ್.
ಶಾಂತಿಯಿಂದ ನಾವು ಮೌನಾಚರಣೆಯಿಂದ ಜಾಥಾ ಮಾಡ್ತಾ ಇದ್ದೀವಿ. ದಾಳಿಯಲ್ಲಿ ಬಲಿಯಾದವರು ಶಾಂತಿಯಿಂದ ವಿಶ್ರಾಂತಿ ಪಡೆಯಲೆಂದು
ನಡಿ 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 ನರ್ಸಿಂಗ್ ಸರ್ ನಡೀರಿ.
ಸರಿ
ಟೇಬಲ್ ಮೇಲೆ ಇಡಿ.
ಈಗ ಇಕ್ಸಿ ಸರ್ ಕ್ಯಾಂಡಲ್ ಎಲ್ಲ. ಕ್ಯಾಂಡಲ್ ಇಕ್ಕಿ, ಟೇಬಲ್ ಮೇಲೆ ಇಕ್ಕಿ ಕ್ಯಾಂಡಲ್, ಟೇಬಲ್ ಮೇಲೆ ಇಕ್ಕಿ ಕ್ಯಾಂಡಲ್. ಕ್ಯಾಂಡಲ್ ಇಕ್ಬಿಟ್ಟು ಎಲ್ಲ ಕೊಡಿ ಸರ್. ಮುಂದೆ ಹೋಗಿ, ಆ ಕಡೆ ಸೈಡ್, ಆ ಕಡೆ ಸೈಡ್ ಜಾಗ ಇದೆ, ಹೋಗಿ. ಅಂತೆ ಅವ್ರೆ.